ನಮ್ಮ ತುಳುನಾಡನ್ನ ರಕ್ಷಿಸುವಂತಹ ಸಮಸ್ತ ಹೊಣೆಯನ್ನ ಯಾರು ಹೊರ್ತೀರಿ ಎನ್ನುವಂತಹ ಪ್ರಶ್ನೆ ಬಂದಾಗ, ಎಲ್ಲ ಕಡೆ ದುಃಖ ದುಮ್ಮಾನಗಳು ತುಂಬಿದ್ದಂತಹ ಹೊತ್ತು ತುಳುನಾಡನ್ನು ರಕ್ಷಿಸುವಂತಹ ಕಾರ್ಯವನ್ನ ಯಾರು ಮಾಡ್ತೀರಿ ಎನ್ನುವಂತಹ ಪ್ರಶ್ನೆ ಬಂದಾಗ ಎದ್ದು ನಿಂತದ್ದು ನಮ್ಮ ತುಳುನಾಡಿನ ದೈವಿ ಶಕ್ತಿಗಳು. ಹಾಗಾಗಿ ದೈವಿ ಶಕ್ತಿಗಳನ್ನ ನಾವು ವಿಶೇಷವಾಗಿ ಆರಾಧಿಸ್ತೇವೆ. ಈ ಒಂದು ಪರಿಸರದಲ್ಲಿ ಕೂಡ ರಕ್ಷಣೆಯನ್ನು ರಕ್ಷಣೆಯ ಹೊಣೆಯನ್ನು ಹೊತ್ತು ತಾಯಿ ಚಾಮುಂಡೇಶ್ವರಿ ನಿಂತಿದ್ದಾಳೆ, ತನ್ನ ಗುಳಿಗೆ ದೈವವು ನಿಂತಿದ್ದಾರೆ. ಧಾರ್ಮಿಕ ಉಪನ್ಯಾಸದ ಅಗತ್ಯತೆ ಇದೆಯಾ ಅಂತ ಒಂದು ಪ್ರಶ್ನೆ. ಕೆಲವರು ಹೋಗುವಾಗ ಹೇಳ್ತಾರೆ ಧಾರ್ಮಿಕ ಉಪನ್ಯಾಸ ಇಡುವುದು ಬೇಡ, ಯಾಕಂದ್ರೆ ಅರ್ಧ ಗಂಟೆ ಮಾತಾಡಿ ಬಿಡ್ತಾರೆ, ಅರ್ಧ ಗಂಟೆ ನಿಲ್ಲಿಸ್ಲಿಲ್ಲ ಅಂದ್ರೆ ಮುಕ್ಕಾಲು ಗಂಟೆ ಒಂದು ಗಂಟೆ ಅಂತೂ ಹೋಗಿಯೇ ಹೋಗ್ತದೆ, ಕುಳಿತುಕೊಂಡು ಕೇಳೋದು ಯಾರು ಅಂತ. ಧಾರ್ಮಿಕ ಉಪನ್ಯಾಸಕ್ಕೆ ನಮ್ಮ ಬಳಿ ಕುಳಿತು ಕೇಳುವುದಕ್ಕೆ ಸಮಯ ಇಲ್ಲ. ಆದ್ರೆ ಅದೇ ಹೊತ್ತಲ್ಲಿ ನಾವು ಸಂಜೆ ಆರು ಗಂಟೆಯಿಂದ ಹಿಡಿದು ಟಿವಿಯಲ್ಲಿ ಬರುವಂತಹ ಧಾರಾವಾಹಿಗಳನ್ನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಕೂತುಕೊಂಡು ಅದನ್ನು ನೋಡ್ತೇವಂತೆ. ಏನು ಶಿಕ್ಷಣ ಸಿಗ್ತದೆ ಅಂತ ಕೇಳ್ಬೋದು. ನಾವು ಅಷ್ಟು ಹೊತ್ತು ನೋಡಿದ್ವಲ್ಲ, ಶಿಕ್ಷಣ ಏನು ಸಿಕ್ಕಿತು ಅಂತ. ಶಿಕ್ಷಣ ಸಿಕ್ಕಿದ್ದು ಬೇರೇನೂ ಇಲ್ಲ, ಯಾರ ಮನೆಯನ್ನು ಹೇಗೆ ಹಾಳು ಮಾಡಬಹುದು, ಯಾರನ್ನು ಹೇಗೆಲ್ಲ ಹಿಂಸಿಸಬಹುದು, ಅದನ್ನೆಲ್ಲವನ್ನು ನಾವು ಪಡ್ಕೊಳ್ತೇವೆ. ಮರು ದಿವಸ ಉಂಟು ಬೆಳಿಗ್ಗಿಂದ ಮತ್ತೆ ಹತ್ತು ಗಂಟೆವರೆಗೆ ಟಿವಿ ನೋಡಿ ಆಯ್ತಲ್ಲ, ಈಚೆಯಿಂದ ಅತ್ತೆ ಸೊಸೆಗೆ, ಸೊಸೆ ಅತ್ತೆಗೆ ಹೇಳ್ಬೇಕಲ್ಲ, ನಿನ್ನೆ ಸೀರಿಯಲ್ ಅಲ್ಲಿ ಏನಾಯಿತು, ಅಯ್ಯೋ ಹೀಗಾಯ್ತು, ಅವಳು ಹಾಗೆ ಮಾಡಿದ್ಲು, ಅವಳಿಗೆ ಬೇಕಿತ್ತ ಈ ಕೆಲಸ? ಯಾರಾದ್ರೂ ಏನ್ ತಿಳ್ಕೊಂಡಾರು? ಬಂದವರೇ ಮನೆಗೆ ಬಂದು ಹೇಳುವಂತದಷ್ಟೇ, ಅವಳಿಗೆ ಬೇಕಿತ್ತ ಕೆಲಸ ಬೇಡ, ಹೀಗಿರ್ಬೋದಿತ್ತಲ್ಲ ಅಂತ ಕೇಳುವಂತ ಪ್ರಶ್ನೆ ಯಾರಿಗೆ ಏನಾಯ್ತಪ್ಪ ಅಂತ. ಅದೇ ಶಿಕ್ಷಣವನ್ನ ನಾವೊಂದು ಧಾರ್ಮಿಕ ಉಪನ್ಯಾಸ ಯಾಕೆ ಇಡ್ತಾರೆ ಅಂತ. ದೇವಸ್ಥಾನಗಳು ಅಂತ ಹೇಳಿದ್ರೆ ಒಂದು ನಮ್ಮ ಶ್ರದ್ಧಾ ಕೇಂದ್ರಗಳು ಹೌದು, ಮತ್ತೊಂದು ದೇವಸ್ಥಾನಗಳು ನಮ್ಮ ಅನ್ನದಾನದ ಕೇಂದ್ರಗಳು ಹೌದು, ವಿದ್ಯಾದಾನದ ಕೇಂದ್ರಗಳು ಹೌದು, ಜ್ಞಾನದಾನದ ಕೇಂದ್ರಗಳು ಹೌದು, ರಾಷ್ಟ್ರೀಯ ವಿಚಾರಧಾರೆಯನ್ನ ನೆನಪಿಸುವಂತಹ ಕೇಂದ್ರಗಳಾಗಬೇಕು. ನಾವೆಲ್ಲ ಹೇಳ್ತೇವೆ, ನಮಗೆ ಒಂದು ದಿವಸ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ, ದೈವಸ್ಥಾನಕ್ಕೆ ಬರುವುದಕ್ಕೆ ನಮಗೆ ಪುರ್ಸೊತ್ತಿಲ್ಲ. ಹೇಳ್ತಾರೆ, ಈಗ ಒಂದು ಸಲ ಬಂದ್ರೆ ಸಾಕ, ಮಧ್ಯಾಹ್ನ ಬಂದ್ವಿ, ಊಟ ಮಾಡಿ ಹೋದ್ವಿ ಮನೆಗೆ, ಮನೆಯಲ್ಲಿ ಹೋಗಿ ರೆಸ್ಟ್ ಮಾಡ್ಬೇಕಲ್ಲ ಅಂತ. ಮತ್ತೊಬ್ರು ಹೇಳ್ತಾರೆ, ಅಯ್ಯೋ ಒಂದು ಸಲ ಬಂದು ಹೋಗಿ ಆಯ್ತು, ಇನ್ನೊಂದು ಸಲ ಬರಬೇಕಲ್ಲ, ಮತ್ತೆ ಬರುದು ಯಾವಾಗ, ಮತ್ತೆ ಹೋಗುದು ಯಾವಾಗ, ಅಯ್ಯೋ ಬರುದು ಹೋಗುದೇ ಆಯ್ತಲ್ಲ ಅಂತ. ಅದೇ ನಾವೆಷ್ಟು ಸಮಯವನ್ನು ಹಾಳು ಮಾಡುತ್ತೇವೆ ಅಂತೆ ಅದಕ್ಕೆ ನೆನಪಿಲ್ಲ. ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬರೋದು ಅಂತ ಹೇಳಿದ್ರೆ ಅದು ದೊಡ್ಡ ಕೆಲಸ ಆಯ್ತು. ಅದೇ ಅನ್ಯ ಧರ್ಮೀಯರನ್ನು ಒಮ್ಮೆ ನೋಡಿ, ನಾನೊಂದ್ಸಲ ಒಂದು ಆಚೆ ಸುಬ್ರಹ್ಮಣ್ಯದ ಕಡೆ ಒಂದು ಸ್ಪೀಚ್ ಮಾಡಿ ಬರುವಾಗ ರಾತ್ರಿ ಹನ್ನೆರಡು ಗಂಟೆ ಹೊತ್ತಾಗಿತ್ತು. ರಾತ್ರಿ ಹನ್ನೆರಡು ಗಂಟೆ ಹೊತ್ತಿಗೆ ಉರುಸನ್ನ ಮುಗಿಸಿ ಎಷ್ಟು ಜನ ಮಹಿಳೆಯರು ಬರ್ತಾ ಇದ್ರು, ಆ ಬುರ್ಕವನ್ನು ಹಾಕೊಂಡು ಬರುವ ಚಂದ ನೋಡ್ಬೇಕೆಷ್ಟು ಅಂತ.
ಆದ್ರೆ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಅವರಿಗೆ ಕೇಳಲಿಕ್ಕೆ ಪುರ್ಸೊತ್ತು ಉಂಟು ಅಂತ ಆದ್ರೆ ನಮಗೆ ಯಾಕಿಲ್ಲ ಅಂತ. ನಾವು ನಮ್ಮ ಧರ್ಮದ ಮೇಲೆ ಎಷ್ಟು ಶ್ರದ್ಧೆ ಇಟ್ಟಿದ್ದೇವೆ, ಎಷ್ಟು ಭಕ್ತಿ ಇಟ್ಟಿದ್ದೇವೆ ಎನ್ನುವಂಥದ್ದು ಮುಖ್ಯ. ಧರ್ಮ ಯಾಕೆ ಬೇಕು ಅಂತ ಮೊನ್ನ ಒಂದ್ ಕಡೆಗೆ ಹೋದೆ, ನಾವೆಲ್ಲ ಕ್ಯಾನ್ವಾಸ್ಗೆ ಹೋದ್ವಿ. ಕ್ಯಾನ್ವಾಸ್ಗೆಲ್ಲ ಹೋಗುವಾಗ ಕೆಲವರು ಹೇಳಿದ್ರು, ಆ ಮೇಡಮ್ ಹಿಂದುತ್ವ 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 ಅಂತ ಹೇಳಿಕೊಂಡು ಹೋಗ್ತೀರಲ್ವಾ, ಹಿಂದುತ್ವ ಏನ್ ನಿಮ್ಮ ಹೊಟ್ಟೆ ತುಂಬಿಸ್ತದ ಅಂತ ಕೇಳಿದ್ರು. ಇನ್ನೊಂದು ಕಡೆ ಹೇಳಿದ್ರು, ಯಾರೇ ಸರ್ಕಾರ ಬರ್ಲಿ ಮೇಡಮ್, ನಮಗೇನು ಸಿಗ್ತದೆ, ನಮಗೇನಿಲ್ಲ, ನಾವಂತೂ ಕೆಲ್ಸಕ್ಕೆ ಹೋಗ್ಬೇಕು ಬರಬೇಕು ಅಲ್ವಾ, ನಮಗೇನು ಉಂಟು ಅಂತ. ಹಿಂದುತ್ವ ಹೊಟ್ಟೆ ತುಂಬಿಸ್ತದ ಅಂತ ಒಂದು ಮಾತು. ಅದೇ ಒಂದು ಗುಬ್ಬಚ್ಚಿಯನ್ನು ನೋಡಿ, ಸಣ್ಣದಾದಂತಹ ಪಕ್ಷಿ, ನಮ್ ಹಾಗೆ ನಮ್ಗೆ ಬುದ್ಧಿ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನ್ ಮಾಡ್ತದೆ, ಒಂದು ಗದ್ದೆಗೆ ಹೋಗ್ತದೆ, ಅಲ್ಲಿಂದ ಕಾಳನ್ನು ಹೆಕ್ತದೆ. ಆಗ ನಾವೇನ್ ಮಾಡ್ತೇವೆ, ಅದನ್ನ ಓಡಿಸಿ ಬಿಡ್ತೇವೆ ಅಲ್ಲಿಂದ. ಇನ್ನೊಂದು ಗದ್ದೆಗೆ ಹೋಗ್ತದೆ, ಅಲ್ಲಿಂದ ನಾವು ಓಡಿಸ್ತೇವೆ. ಮತ್ತೊಂದು ಗದ್ದೆಗೆ ಹೋಗ್ತದೆ, ಅಲ್ಲಿಂದ ಓಡಿಸ್ತೇವೆ. ಹಾಗಂತ ಅದು ಬದುಕ್ಲಿಲ್ವಾ? ಅದು ಬದುಕಿದ ಹೇಗೆ? ತನ್ನ ಆಹಾರವನ್ನು ಎಷ್ಟು ಕಷ್ಟಪಟ್ಟಾದ್ರೂ ತಾನೇ ಸಂಪಾದಿಸಿ ಜೀವನವನ್ನು ನಡೆಸಿದ ಪುಟ್ಟ ಪಕ್ಷಿ ಗುಬ್ಬಿ ಪಕ್ಷಿ. ನಾವ್ ಹೇಳ್ತೇವೆ ನಮ್ಗೆ ಯಾರು ಕೊಡ್ಲಿಲ್ವೇ ಅಂತ. ಸರಿ, ಏನು ಕೊಡ್ಲಿಲ್ವಾ ಅಂತ ಇಟ್ಕೊಳ್ಳುವ. ಒಬ್ಬ ಎರಡು ಕಣ್ಣಿಲ್ಲದವ ನಮ್ಮ ಬಳಿಗೆ ಬಂದು, ನನಗೆ ಕಣ್ಣಿಲ್ಲ, ನಿಮ್ಮೆರಡು ಕಣ್ಣು ನನಗೆ ಕೊಟ್ಟು ಬಿಡಿ, ನಾನ್ ನಿಮ್ಮನ್ನು ಜೀವನ ಪರ್ಯಂತ ಸಾಕ್ತೇನಂತ ಹೇಳಿದ್ರೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೇವ? ನಮ್ಮೆರಡು ಕಣ್ಣುಗಳನ್ನು ಕೊಟ್ಟು ಬಿಡುವ ಅಂತ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವ? ಖಂಡಿತವಾಗಿ ಇಲ್ಲ. ಯಾಕಂದ್ರೆ ಅವ್ನ ಜೀವನ ಪರ್ಯಂತ ಸಾಕ್ಲಿಲ್ಲದ್ರೂ ಪರವಾಗಿಲ್ಲ, ನನಗೆ ಕಣ್ಣುಗಳು ಬೇಕು, ಅಮೂಲ್ಯವಾಗಿದೆ ಅಂತ. ಹಾಗಿದ್ರೆ ನಾವು ಮತ್ತೊಬ್ಬರನ್ನು ಏನು ಕೊಡ್ಲಿಲ್ಲ, ಏನ್ ತಕೊಂಡ್ರು ಕೂಡ ಅದು ಭಿಕ್ಷೆಗೆ ಸಮವಾಗಿ ಬಿಡ್ತದೆ. ಹಾಗಿದ್ದ ಮೇಲೆ ಅಂಥ ಜೀವನವನ್ನು ನಡೆಸಬಾರದು. ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನ ನಡೆಸುವಂತ ಅವ್ರು ಹೇಳಿದ ಉಪನ್ಯಾಸ ಮಾಡಿಸ್ಲೇಬೇಕು ಅಂತ ಅವ್ರು ಹಠ ಹಿಡಿದು ಕೂತಿದ್ರು. ಏನೇ ಆಗ್ಲಿ ಇವತ್ತು ಉಪನ್ಯಾಸ ನಡಿಲೇಬೇಕು ಅಂತ ಅವ್ರು ಅನ್ಕೊಂಡಿದ್ರು. ನನಗೆ ಖುಷಿ ಆಯ್ತು. ಧಾರ್ಮಿಕ ಉಪನ್ಯಾಸವನ್ನ ಯಾಕೆ ಮಾಡಬೇಕು ಅಂತ ಒಂದು ಕಡೆಯಿಂದ ಹೇಳಿದ್ರೆ ಧರ್ಮವನ್ನು ನೆನಪಿಸುವಂತ ಕಾರ್ಯಗಳಾಗ್ಬೇಕು, ಇನ್ನೊಂದು ಕಡೆಯಿಂದ ಸಂಘಟನೆಯ ಕಾರ್ಯಗಳಾಗ್ಬೇಕು. ಭಾರತೀಯ ಉತ್ಸವ ಪ್ರಿಯ ಅಂತ ಹೇಳ್ತೇವೆ, ಭಾರತೀಯರೆಲ್ಲರೂ ಕೂಡ ಉತ್ಸವ ಪ್ರಿಯರು ಅಂತ. ಒಂದು ಕಡೆಯಿಂದ ಮನೆ ಮನೆಗಳಲ್ಲಿ ದೈವಿ ದೇವಿ ಶಕ್ತಿಗಳ ಆರಾಧನೆ ನಡೀತದೆ, ಇನ್ನೊಂದು ಕಡೆಯಿಂದ ಸಾರ್ವಜನಿಕವಾಗಿ ಕೂಡ ದೈವ ದೇವರುಗಳ ಆರಾಧನೆ ನಡೀತದೆ. ಮನೆಯಲ್ಲಿಯೂ ಕೂಡ ಮಾಡ್ತೇವೆ, ಸಾರ್ವಜನಿಕವಾಗಿಯೂ ಕೂಡ ಸೇರ್ತೇವೆ. ಯಾಕೆ ಅಂತ ಕೇಳ್ಬೋದು. ಸಾರ್ವಜನಿಕವಾಗಿ ಸೇರುವಂತಹ ಉದ್ದೇಶ ಅಂತ ಇದ್ರೆ ಸಂಘಟನೆ, ಸಂಘಟನೆ ಮಾಡ್ ಮಾಡ್ಲೇಬೇಕು ಬಂಧುಗಳೇ. ನಾವೆಲ್ಲ ಹೇಳ್ಬೋದು, ನಾವೆಲ್ಲ ಹರಿದು ಹಂಚಿ ಹೋಗುವಷ್ಟು ಬೇರೆ ಯಾವ ಧರ್ಮದವರು ಹಂಚಿ ಹೋಗ್ಲಿಲ್ಲ. ನಾವು ಹೇಳ್ತೇವೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತನೇಕ ಉಪಜಾತಿಗಳಲ್ಲಿ ಹಿಂದೂಗಳು ವಿಂಗಡಣೆ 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 ಆಗಿ ಹೋಗ್ತಾ ಇದ್ದಾರೆ.
ಇನ್ನೊಂದು ಕಡೆಯಿಂದ ಅನ್ಯಧರ್ಮೀಯರನ್ನ ನೋಡಿದ್ರೆ ಮತ್ತೆ ಒಗ್ಗೂಡ್ತಾ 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 ಹೋಗಿದ್ದಾರೆ. ಹಾಗಿದ್ರೆ ನಮಗೆ ನಮ್ಮ ಧರ್ಮದ ಮೇಲೆ ಯಾಕೆ ಶ್ರದ್ಧೆ ಇಲ್ಲ ಅಂತ, ಧರ್ಮ ಉಳಿಬೇಕು ಯಾಕೆ ಅಂತ ಕೇಳಿದ್ರೆ, ಅಸ್ಥಿರಂ ಜೀವಿತಂ ಲೋಕೆ ಹಯಸ್ಥಿರೇ ಧನ ಯೌವನೆ ಅಸ್ಥಿರಾಹ ಪುತ್ರರಾರಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ. ಅಸ್ಥಿರಂ ಜೀವಿತಂ ಲೋಕೆ, ಯಾವಾಗ ಎಲ್ಲ ಜೀವನಗಳು ಅಸ್ಥಿರವಾಗುವಂಥದ್ದು, ಈ ದೇಹ ಯಾವಾಗ ಬಿಟ್ಟು ಹೋಗ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ. ಅಸ್ಥಿರಂ ಜೀವಿತಂ ಲೋಕೆ ಹಯಸ್ಥಿರೇ ಧನ ಯೌವನೆ. ಧನ ಇರ್ಬೋದು, ಹಣ ಎಷ್ಟು ಕೂಡ ಉಂಟು, ನಾನು ಬಹಳಷ್ಟು ಶ್ರೀಮಂತ, ಕಾಲ ಮೇಲೆ ಕಾಲು ಹಾಕಿ ಕುಳಿತುಕೊಳ್ತೇನೆ ಅಂತ ಕುಳಿತುಕೊಳ್ಬಹುದು. ಆದ್ರೆ ಒಂದಲ್ಲ ಒಂದು ದಿವಸ ಅದು ಕೂಡ ಹೋಗಿ ಬಿಡ್ತದೆ. ಯೌವನ, ನಾವಿಂದು ಹಾರಾಡ್ತಾ ಇದ್ದೇವೆ, ನಮ್ ತೋಳುಗಳಲ್ಲಿ ಶಕ್ತಿ ಇದೆ, ಏನು ಮಾಡಿದ್ರು ನಡೀತದೆ ಅಂತ. ಆದ್ರೆ ಒಂದಲ್ಲ ಒಂದು ದಿವಸ ಆ ಯೌವನ ಕೂಡ ಹೊರಟು ಹೋಗ್ತದೆ. ಆದ್ರೆ ಕೊನೆಗೆ ಉಳಿಯುವಂಥದ್ದು ಧರ್ಮ ಮತ್ತು ಕೀರ್ತಿ ಮಾತ್ರ ಉಳಿಯುವಂಥದ್ದು. ಈ ದೇಹ ಯಾವಾಗ ಬಿದ್ದು ಹೋಗ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ. ದೇಹ ಬಿದ್ದು ಹೋದ ಮೇಲೆ ಉಳಿಯುವುದು ಧರ್ಮ ಮಾತ್ರ. ಹಾಗಾಗಿ ಧರ್ಮವನ್ನ ಕಾಪಾಡುವಂತಹ ಕೆಲಸವನ್ನ ನಾವು ಮಾಡಬೇಕು. ಅದು ಧರ್ಮ ಯಾಕೆ ಮುಖ್ಯ ಅಂತ, ದೇಶಕ್ಕೆ ಧರ್ಮ ಬೇಕಲ್ಲ. ಒಂದ್ ದಿವಸ ದೇಹದ ಅಂಗಗಳೆಲ್ಲವೂ ಕೂಡ ಪೈಪೋಟಿಗೆ ನಿಂತುವಂತೆ. ಕಣ್ಣು ಹೇಳಿತು ನಾನು ಶ್ರೇಷ್ಠ ಅಂತ, ಕಿವಿ ಹೇಳಿತು ನಾನು ಶ್ರೇಷ್ಠ ಅಂತ, ನಾಲಿಗೆ ಹೇಳಿತು ನಾನು ಶ್ರೇಷ್ಠ ಅಂತ, ಚರ್ಮ ಹೇಳಿತು ನಾನು ಶ್ರೇಷ್ಠ ಅಂತ. ಎಲ್ಲ ಪಂಚೇಂದ್ರಿಯಗಳು ಹೇಳಿದ್ವು ನಾವು ಶ್ರೇಷ್ಠ ನಾವು ಶ್ರೇಷ್ಠ ಅಂತ. ಕೊನೆಗೆ ಬಂದಂತಹ ಪ್ರಶ್ನೆ, ಹಾಗಿದ್ರೆ ಯಾರು ಶ್ರೇಷ್ಠ ಅಂತ. ಆಗ ಬಂದದ್ದು ಸರಿ, ಏನೇ ಇರ್ಲಿ ಯಾರು ಶ್ರೇಷ್ಠ ಅಂತ ಗೊತ್ತಾಗಬೇಕು ತಾನೆ. ಒಂದೊಂದು ದಿವಸ ರಜೆ ಹಾಕಿ ಬಿಡುವ ಅಂತ. ಸರಿ, ಕಣ್ಣು ಒಂದು ದಿವಸ ರಜೆ ಹಾಕಿತ್ತಂತೆ, ಕಾಣ್ಲಿಕ್ಕೆ ಸಿಗ್ಲಿಲ್ಲ ಅಷ್ಟೇ, ದೇಹ ಹಾಗೆ ಉಳಿಯಿತು. ಮರು ದಿವಸ ಬಂದು ಹಾಗೆ ಕೂತಿತ್ತು ಕಣ್ಣು, ಏನು ದೇಹಕ್ಕೆ ನಷ್ಟ ಆಗ್ಲಿಲ್ಲ. ಕಿವಿ ರಜೆ ಹಾಕಿತ್ತು, ಕೇಳಲಿಲ್ಲ. ನಾಲಿಗೆ ರಜೆ ಹಾಕಿತ್ತು, ರುಚಿ ಇಲ್ಲ ಅಷ್ಟೇ. ಚರ್ಮ ಸ್ಪರ್ಶ ಜ್ಞಾನ ಇಲ್ಲ ಅಷ್ಟೇ. ಎಲ್ಲವೂ ಬಂದು ಕೂತು ಮರು ದಿವಸ ಹೇಳಿತ್ತಂತೆ, ನಾವಾರು ಶ್ರೇಷ್ಠ ಅಲ್ಲ, ಒಬ್ರು ಇಲ್ಲದಿದ್ರು ದೇಹ ನಡೀತಾನೇ ಇರ್ತದೆ ಅಂತ. ಕೊನೆಗೆ ದೇಹದೊಳಗಿನ ಆತ್ಮ ಹೇಳಿತಂತೆ, ಎಲ್ಲರೂ ಒಂದೊಂದು ದಿವಸ ರಜೆ ಹಾಕಿದ್ದೀರಿ, ನಾನು ಒಂದು ಗಂಟೆ ರಜೆ ಹಾಕ್ಲಾ ಅಂತ ಕೇಳಿತ್ತಂತೆ. ಆಗ ದೇಹದಲ್ಲಿರುವ ಅಂಗಾಂಗಗಳೆಲ್ಲ ಹೇಳಿತಂತೆ, ನಾವೆಲ್ಲ ಒಂದು ದಿವಸ ರಜೆ ಹಾಕಿದ್ರು ಏನೂ ಸಮಸ್ಯೆ ಆಗ್ಲಿಲ್ಲ, ದೇಹದೊಳಗಿನ ಆತ್ಮ ನೀನು ಹೊರಟು ಹೋದೆ ಅಂತ ಆದ್ರೆ ಸತ್ರು ಅಂತ ಹೇಳಿ ಆ ದೇಹವನ್ನ ಸುಡ್ಲಿಕ್ಕೆ ಪ್ರಯತ್ನಿಸ್ತಾರೆ. ಆಮೇಲೆ ದೇಹ ಎಲ್ಲಿ ಉಂಟು, ಆತ್ಮ ಬಂದು ಸೇರುವುದೆಲ್ಲಿ? ಹಾಗಾಗಿ ದೇಹ ಹೇಳಿತು, ನೀನು ರಜೆ ಹಾಕುವುದು ಬೇಡ, ನಮ್ಮನ್ನ ಸುಟ್ಟು ಬಿಡ್ತಾರೆ ಅಂತ. ಹಾಗಿದ್ರೆ ದೇಹಕ್ಕೆ ಬೆಲೆ ಇಲ್ಲ.
ಇರುವಂತದ್ದು ಆತ್ಮಕ್ಕೆ ಮಾತ್ರ ಬೆಲೆ ಇರುವಂತದ್ದು. ಅದೇ ರೀತಿಯಾಗಿ ದೇಶದಲ್ಲಿ ಧರ್ಮ ಇರಬೇಕು, ಆ ಧರ್ಮವನ್ನ ಕಾಪಾಡಬೇಕು. ಅದೆಲ್ಲದರ ಹೊಣೆ ಯಾರ ಮೇಲಿದೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಮೇಲಿದೆ. ನಾವೆಲ್ಲ ಅಂದುಕೊಳ್ಬೋದು, ಆ ನಾನೆಷ್ಟು ಆರಾಮವಾಗಿದ್ದೇನೆ, ತೊಂದರೆ ಇಲ್ಲ, ನನ್ನ ಜೀವನ ನಡೀತಾ ಇದೆಯಲ್ಲ ಅಂತ. ನಮ್ಮ ಮಕ್ಕಳಿಗೆ ಬೇಕಾದಷ್ಟು ಆಸ್ತಿಯನ್ನ ಮಾಡಿಟ್ಟಿದ್ದೇನೆ, ನಮ್ಮ ಮಕ್ಕಳಿಗೆ ಅದು ಮುಂದಕ್ಕೆ ಹೋಗ್ತದೆ, ಅವನೂ ಸಹ ಶ್ರೇಷ್ಠ ಜೀವನವನ್ನು ನಡೆಸಬಹುದು ಅಂತ ಕನಸು ಕಾಣ್ತಾ ಇದ್ದೀರಿ. ಮುಂದೊಂದು ದಿವಸ ಭಾರತ ಹೇಗಿತ್ತು ಅಂತ, ಧರ್ಮ ಎಲ್ಲವೂ ಹೇಗೆ ವಿನಾಶದ ಅಂಚಿಗೆ ಹೋಗಿತ್ತು ಅಂತ ನಮಗೆಲ್ಲ ಗೊತ್ತಿರಬಹುದು. ಭಾರತಕ್ಕೆ ಅನೇಕರು ಆಕ್ರಮಣವನ್ನ ಮಾಡಿದ್ರು ಕೂಡ ನಮ್ ದೇಶ ಇಂದು ಮತ್ತೆ ಜಗದ್ಗುರುವಾಗಿ ಮೆರೀತಾ ಇದೆ ಅಂತ ಹೇಳಿದ್ರೆ ಆ ಧರ್ಮಕ್ಕೋಸ್ಕರವಾಗಿ ಜೀವನವನ್ನ ತ್ಯಾಗ ಮಾಡಿದ್ದಾರಲ್ಲ, ಅವರ ಕಥೆ ಹೇಳಬೇಕು. ಈ ಧಾರ್ಮಿಕ ಉಪನ್ಯಾಸವನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ದೇವಸ್ಥಾನಗಳಲ್ಲಿ ದೈವಿ ಶಕ್ತಿಗಳ ನೆಲೆಯಲ್ಲಿ ಜ್ಞಾನಧಾರೆ ಆಗಬೇಕು, ಜ್ಞಾನವನ್ನ ಸಂಪಾದಿಸಬೇಕು. ನಮಗೆ ನಾನೇನು ಹೇಳುವುದನ್ನ ನೀವು ಕೇಳಿಕೊಳ್ತಾ ಇದ್ದೀರಿ ಎನ್ನುವಂತಹ ಪ್ರಶ್ನೆ ಅಲ್ಲ, ನಿಮಗೆ ಈಗಾಗಲೇ ತಿಳಿದಿದೆ, ಅದನ್ನ ನೆನಪಿಸುವಂತಹ ಕಾರ್ಯ ಅಷ್ಟೇ. ದೇವಿಯ ಸನ್ನಿಧಾನದಲ್ಲಿ ತಾಯಿ ಕೊಟ್ಟಂತಹ ಶಕ್ತಿಯನ್ನು ನಾವು ನೆನಪಿಸಿಕೊಳ್ಬೇಕಲ್ಲ, ಆಗ ಮಾತ್ರ ನಾವು ಸೇರಿದ್ದು ಸಾರ್ಥಕ ಆಗ್ತದೆ ಅಂತ. ಅನ್ನದಾನವನ್ನ ಉಂಡಿದ್ದೇವೆ, ಹೋಗಿದ್ದೇವೆ ಅಂತ ಹೇಳ್ಬಹುದು, ಅನ್ನದಾನವನ್ನ ಸ್ವೀಕರಿಸಿದ್ದೇವೆ, ಮರುದಿವಸ ಹೊರಗೆ ಹೋಗ್ತದೆ. ಆದ್ರೆ ಅದೇ ಜ್ಞಾನದ ಸಂಪಾದನೆಯನ್ನ ಮಾಡ್ತೀರಲ್ವಾ, ನಹಿ ಜ್ಞಾನೇನ ಸದೃಶಂ ಪವಿತ್ರಮೇಹ ವಿದ್ಯತೆ ಅಂತ ಹೇಳ್ತೇವೆ. ಜ್ಞಾನ ಮತ್ತು ವಿದ್ಯೆಗೆ ಪವಿತ್ರವಾದಂಥದ್ದು ಮತ್ತೊಂದಿಲ್ಲ ಅಂತ.